ಒಬ್ಬ ಚಾಲಾಕಿ ಕ್ರಿಮಿನಲ್ ಬಹಳ ವರ್ಷಗಳಿಂದ ಮೂರು ರಾಜ್ಯಗಳಿಗೆ ಬೇಕಾದ ಮೋಸ್ಟ್ ವಾಂಟೆಡ್ ಕ್ರಿಮಿನಲ್. ಉನ್ನತ ಅಧಿಕಾರಿಗಳು ಆತನ ಪತ್ತೆ ಗೊತ್ತಾಗದೆ ಹೈರಾಣಾಗಿ ಹೋಗಿದ್ರು. ಎಷ್ಟೇ ಜನ ಅಧಿಕಾರಿಗಳು ಈತನ ಫೈಲ್ಗೆ ನಿಭಾಯಿಸಲಾಗದೆ ಹಿಂದೆ ಸರಿದ್ರು. ಎರಡು ಮೂರು ಕೇಸ್ಗಳನ್ನ ಕೈ ಬಿಟ್ಟಾಗ ಅಲ್ಲಿ ಕಾಣಿಸಿಕೊಂಡಿದ್ದು ಒಬ್ಬ ಟೆರಿಫಿಕ್ ಲೇಡಿ ಆಫೀಸರ್. ಭಯ ಅಂದರೆ ಏನು ಅಂತ ಗೊತ್ತಿಲ್ಲದೆ ಇರುವ ಹೆಣ್ಣು ಹುಲಿ. ಪೊಲೀಸ್ ಇಲಾಖೆಯಲ್ಲಿ ಒಂದು ಫೈರ್ ಬ್ರ್ಯಾಂಡ್ ಆಗಿ ಗುರುತಿಸಿಕೊಂಡಿದ್ದ ಆಕೆ. ಆಕೆಯ ಹೆಸರೇ ಮಾಧವಿ ಅಗ್ನಿಹೋತ್ರಿ. ವೀಕ್ಷಕರೇ, ಮಧ್ಯಪ್ರದೇಶದ ಪೊಲೀಸ್ ಡಿಪಾರ್ಟ್ಮೆಂಟ್ನಲ್ಲಿ ಆಕೆಯ ಹೆಸರು ಕೇಳಿದರೆ ಸಾಕು, ಎಲ್ಲರೂ ಎದ್ದು ನಿಂತು ಶಭಾಷ್ ಅಂತ ಹೇಳುತ್ತಾರೆ. ಸಿಂಹಿಣಿ, ಹೆಣ್ಣು ಹುಲಿ ಹೀಗೆ ಮುಂತಾದ ಹೆಸರುಗಳಿಂದ ಜನ ಬಗೆ ಬಗೆಯಾಗಿ ಕರೆಯುತ್ತಾರೆ. ಇವರನ್ನ ಈ ರೀತಿ ಹೇಳುವುದಕ್ಕೆ ಕಾರಣ ಕೂಡ ಇದೆ. ಮಾಡಿದ ಕೆಲಸ ಕಾರ್ಯಗಳು ಆಕೆಗೆ ಈ ಬಗೆಯ ಗೌರವ ತಂದುಕೊಟ್ಟಿದೆ. ಬಹಳ ಕಾಲದಿಂದಲೂ ಪೊಲೀಸರಿಗೆ ತಲೆನೋವು ಆಗಿದ್ದ ಕುಖ್ಯಾತ ಕ್ರಿಮಿನಲ್ ಒಬ್ಬನನ್ನು ಈಕೆ ಕೇವಲ ಕೆಲ ದಿನಗಳ ಒಳಗಾಗಿ ಯಾರೂ ಕೂಡ ಊಹೆ ಮಾಡದ ರೀತಿಯಲ್ಲಿ ಹಿಡಿದು ಹಾಕಿದ್ದರು. ಕೈಯಲ್ಲೂ ಆಗದ ಈ ಮಹತ್ಕಾರ್ಯವನ್ನು ಆಕೆ ಏಕಾಂಗಿಯಾಗಿ ಸಾಧಿಸಿದ್ದು ಹೇಗೆ, ಅದಕ್ಕೆ ಆಕೆ ತೋರಿದ ಧೈರ್ಯ, ಸಾಹಸ ಹಾಗೂ ಚುರುಕು ಬುದ್ಧಿಯ ರೋಚಕ ಸಂಗತಿಯನ್ನು ತಿಳಿದರೆ ನಿಜಕ್ಕೂ ನೀವು ಕೂಡ ಶಭಾಷ್ ಅಂತೀರಾ. ಅಷ್ಟಕ್ಕೂ ಆಗಿದ್ದು ಏನು ಇಲ್ಲಿದೆ ನೋಡಿ ವೀಕ್ಷಕರೇ. ಆಕೆಯ ಹೆಸರು ಮಾಧವಿ ಅಗ್ನಿಹೋತ್ರಿ. ಅಗ್ನಿ ಎಂದರೆ ಬೆಂಕಿ ಎಂದರ್ಥ. ಕೇವಲ ತನ್ನ ಹೆಸರಲ್ಲಿ ಮಾತ್ರ ಅಲ್ಲದೆ ತನ್ನ ಮೈ ಮನಸ್ಸಲ್ಲೂ ಕೂಡ ಕಿಚ್ಚನ್ನು ಹೊಂದಿರುವಂತಹ ಮಾಧವಿ ಕೆರೌಲಿಯ ಔಟ್ ಆಫ್ ಸ್ಟೇಷನ್ನಲ್ಲಿ ಕೆಲಸ ಮಾಡುತ್ತಿದ್ದಳು. ಆ ಒಂದು ಸ್ಥಳ ಕ್ರಿಮಿನಲ್ ಚಟುವಟಿಕೆಗಳಿಗೆ ಹೆಸರುವಾಸಿಯಾಗಿತ್ತು. ಇಲ್ಲಿ ಟೇಸಿಂಗ್, ರ್ಯಾಗಿಂಗ್, ಕಳ್ಳತನ, ಗಾಬರಿಗಳು ಸಾಮಾನ್ಯವಾಗಿದ್ದವು. ಇಲ್ಲಿಗೆ ಮಾಧವಿ ವರ್ಗವಾಗಿ ಬಂದ ಬಳಿಕ ಎಲ್ಲವೂ ಕೂಡ ಸಹ ಬದಿಗೆ ಬಂದವು. ಸೂಕ್ತ ಬಂದೋಬಸ್ತ್ ಹಾಗೂ ಗಸ್ತಿನೊಂದಿಗೆ ಮಾಧವಿ ಕಾವಲು ಕಾಯುತ್ತಾ ನಿಗಾ ಇರುತ್ತಿದ್ದಳು. ತನ್ನ ಸರಹದ್ದಿನಲ್ಲಿ ಯಾವುದೇ ರೀತಿಯ ಅಕ್ರಮ ಚಟುವಟಿಕೆಗಳು ಕಂಡು ಬಂದಲ್ಲಿ ಅದಕ್ಕೆ ಸಂಬಂಧಪಟ್ಟವರ ಬಳಿ ಮೊದಲು ಮಾತಿನ ಮೂಲಕ ಸಂಧಾನಕ್ಕೆ ಇಳಿಯುತ್ತಿದ್ದ ಮಾಧವಿ ಮಾತಿಗೆ ಬಗ್ಗದಾದಾಗ ಎಚ್ಚರಿಕೆಯನ್ನು ನೀಡಿದ್ದಳು. ಅದನ್ನು ಕೂಡ ಕೇರ್ ಮಾಡದಿದ್ದಾಗ ಪೊಲೀಸ್ ಶೈಲಿಯ ಥರ್ಡ್ ಡಿಗ್ರಿ ಟ್ರೀಟ್ಮೆಂಟ್ ಮೂಲಕ ಅವರನ್ನು ಸರಿ ದಾರಿಗೆ ತರಲು ಪ್ರಯತ್ನ ಮಾಡುತ್ತಿದ್ದಳು. ತನ್ನ ಬಳಿಗೆ ಬರುವ ಕೇಸುಗಳನ್ನು ಹಳ್ಳ ಹಿಡಿಸದೆ ಅಥವಾ ಧೂಳು ಹಿಡಿಸದೆ ಪ್ರತಿಯೊಂದು ಕೂಡ ಕೈಗೆ ಎತ್ತಿಕೊಂಡು ಅವು ಬೆಳೆಯುವ ಮುನ್ನವೇ ಕಟ್ ಮಾಡ್ತಾ ಇದ್ರು. ಹೀಗಿರುವಾಗ ಆಕೆಗೆ ಒಂದು ಸವಾಲಿನ ಕಾರ್ಯ ಎದುರಾಗುತ್ತೆ. ಆಕೆಯ ಸ್ಟೇಷನ್ನಿನ ವ್ಯಾಪ್ತಿಯೊಳಗೆ ಬರುವಂತಹ ಏರಿಯಾವೊಂದರಲ್ಲಿ ವ್ಯಾಪಾರಿ ಒಬ್ಬನ ಹತ್ಯೆಯಾಗುತ್ತೆ. ಇದನ್ನು ಆತ್ಮಹತ್ಯೆ ಎಂದು ಬಿಂಬಿಸಲು ಯತ್ನಿಸಿದರು ಮೂರು ರಾಜ್ಯಗಳಿಗೆ ಬೇಕಾಗಿರುವಂತಹ ಇಂಟರ್ನ್ಯಾಷನಲ್ ಖದೀಮ. ಯಾರನ್ನ ಬಹಳ ಕಾಲದಿಂದ ಮೂರು ರಾಜ್ಯದ ಇಲಾಖೆಗಳು ಹುಡುಕುತ್ತಾ ಇದ್ದರು ಆ ಹಂತಕನೇ ಈ ಕೊಲೆಯನ್ನು ಎಸಗಿ ಚಾಣಕ್ಯದಿಂದ ಹೋಗಿದ್ದ. ಆ ಚಾಣಕ್ಯನ ಹಂತಕನ ಹೆಸರು ಬಾಲಕೃಷ್ಣ. ಐವತ್ತೈದು ವರ್ಷದ ಈ ಖದೀಮನ ಹಿಂದೆ ಮೂರು ರಾಜ್ಯಗಳು ಬಿದ್ದಿದ್ದವು. ಈತನ ಮೇಲೆ ಹತ್ಯೆ, ಮಾರಣಾಂತಿಕ ಹಲ್ಲೆ ಪ್ರಕರಣ, ಅಪಹರಣ, ಕಳ್ಳತನ ಹೀಗೆ ಸಾಕಷ್ಟು ಪ್ರಕರಣ ಈತನ ಮೇಲೆ ಇದ್ದವು. ಮಧ್ಯಪ್ರದೇಶ, ಉತ್ತರ ಪ್ರದೇಶ ಹಾಗೂ ರಾಜಸ್ಥಾನ್ನಲ್ಲೂ ಕೂಡ ಅಲ್ಲಿನ ಪೊಲೀಸರಿಗೆ ಚಳ್ಳೆ ಹಣ್ಣು ತಿನ್ನಿಸಿ ಓಡಾಡುತ್ತಿದ್ದ. ಕ್ರಿಮಿನಲ್ ಚಟುವಟಿಕೆಯನ್ನು ಮುಂದುವರಿಸುತ್ತಿದ್ದ.
ಕಾನೂನಿನಿಂದ ತಲೆಮರೆಸಿಕೊಂಡು ಓಡಾಡುತ್ತಿದ್ದ ಈ ಖದೀಮನನ್ನು ಹಿಡಿಯುವುದಕ್ಕೆ ಎಂತಹ ಘಟಾನುಘಟಿಗಳೇ ಎಷ್ಟೋ ತಂತ್ರ ಉಪಾಯದಿಂದ ಈತನನ್ನು ಹಿಡಿಯುವುದಕ್ಕೆ ಹೋರಾಡುತ್ತಿದ್ದರು. ತಂತ್ರಕ್ಕೆ ಪ್ರತಿತಂತ್ರ ಹೂಡಿ ಅಲ್ಲಿಂದ ಪರಾರಿಯಾಗುತ್ತಿದ್ದ. ಎಲ್ಲರನ್ನೂ ಯಾಮಾರಿಸಿ ಓಡಾಡುತ್ತಿದ್ದ ಈತನ ಆಟ ವಿಪರೀತವಾಗಿತ್ತು ವೀಕ್ಷಕರೇ. ಮಾಧವಿಗೆ ಈತನ ಕೇಸ್ ಒಪ್ಪಿಸಿದಾಗ ಈ ಕೇಸನ್ನು ಗಂಭೀರವಾಗಿ ಸ್ಟಡಿ ಮಾಡಿದರು. ಆತನ ಸಹಚರರನ್ನು ಕರೆದು ವಿಚಾರಣೆ ಮಾಡಿದಾಗ ಅವರಿಂದ ಯಾವ ಬಗೆಯ ಸುಳಿವನ್ನು ಕೂಡ ಸಿಗಲಿಲ್ಲ. ಯಾವುದೇ ರೀತಿಯ ಸರಿಯಾದ ಸಾಕ್ಷಿ ಇಟ್ಟುಕೊಳ್ಳದೆ ಈ ರೀತಿ ತನಿಖೆ ಮಾಡುವುದು ಇದರಿಂದ ಸುಮ್ಮನೆ ಸಮಯ ಹಾಳು ಅಂತ ಮಾಧವಿಗೆ ಆಕೆಯ ಸಹೋದ್ಯೋಗಿಗಳು ಹೇಳಿದರು. ಈತ ನಿಮ್ಮ ಕೈಗೆ ಸಿಗುವುದಿಲ್ಲ, ಅವನು ದೊಡ್ಡ ದೊಡ್ಡ ಕೆಡ್ಡಗಳನ್ನೇ ದಾಟಿ ಹೋದವನು, ಹೊಸದಾಗಿ ಬಂದಿರುವ ನೀನು ಇಲ್ಲಿ ಏನು ಸಾಧಿಸುವೆ, ಶೂನ್ಯ ಎಂದು ಮೂಗು ಮುರಿದಿದ್ದರು. ಅದರಿಂದ ಯಾವ ರೀತಿಯಲ್ಲೂ ಕೂಡ ಬೇಸರಿಸಿಕೊಳ್ಳದ ಮಾಧವಿಯು ಟೆನ್ಷನ್ ಈ ಕೇಸ್ನಲ್ಲಿ ಯಾರೂ ಕೂಡ ಪರಿಹಾರ ಮಾಡಲಾಗುವುದಿಲ್ಲ. ಈಕೆ ನಿದ್ರೆ ಮತ್ತು ಊಟದ ಕಡೆ ಗಮನ ಕೊಡದೆ ಬಾಲಕೃಷ್ಣನ ವೈಯಕ್ತಿಕ ಜೀವನದ ವಿವರಗಳನ್ನು ಕೆದಕೋದಕ್ಕೆ ಶುರು ಮಾಡಿದರು. ಅವನ ಬಲ ಏನು, ಅವನ ವೀಕ್ನೆಸ್ ಏನು, ಈ ಒಂದು ವಿವರಗಳ ಕಡೆ ಗಮನ ಹರಿಸಿದಳು. ಈ ಒಂದು ಪ್ರಯತ್ನದಲ್ಲಿ ಇರುವಾಗಲೇ ಆಕೆಗೆ ಬಾಲಕೃಷ್ಣನ ಬಗ್ಗೆ ಒಂದು ಮುಖ್ಯವಾದ ವಿಚಾರ ಗೊತ್ತಾಗುತ್ತೆ. ಏನು ಅಂದರೆ ಆತನಿಗಿದ್ದ ಹೆಣ್ಣು ಬಾಕತನ. ಇದೇ ಆತನಲ್ಲಿ ತನಗೆ ಸಿಕ್ಕ ಮುಖ್ಯವಾದ ಬಲಹೀನತೆ ಎಂದು ಅರ್ಥ ಮಾಡಿಕೊಳ್ಳುತ್ತಾಳೆ. ಬಾಲ ಬಾಲಕೃಷ್ಣನಿಗೆ ಲೋಧಿ ಎಂಬ ಹೆಣ್ಣಿನ ಸಂಘವಿತ್ತು. ಆಕೆಯನ್ನ ತನ್ನ ದೈಹಿಕ ವಾಚಗಳಿಗಾಗಿ ಉಪಯೋಗಿಸುತ್ತಿದ್ದ ಬಾಲಕೃಷ್ಣ. ಆದರೂ ಕೂಡ ಆತ ಎಲ್ಲಿ ಇರುತ್ತಾನೆ, ಅವನು ಏನು ಮಾಡುತ್ತಾನೆ ಎಂಬ ಮುಖ್ಯ ವಿವರಗಳು ಕೂಡ ಗೊತ್ತಿರಲಿಲ್ಲ. ಬಾಲಕೃಷ್ಣನ ಫೋನ್ ನಂಬರ್ ಕೂಡ ಇರಲಿಲ್ಲ. ಈತ ಮಾಧವಿಗೆ ಈ ಲೋಧಿಯ ಮುಖ್ಯ ದಾಳವಾಗಿ ಹೋದಳು. ಈಕೆಯ ಮೂಲಕ ಆತನನ್ನು ಹಿಡಿಯಲು ಯೋಚಿಸಿದ ಮಾಧವಿ ಮೊದಲು ಮಾಡಿದ ಕೆಲಸ ಎಂದರೆ ತಾನು ರಾಧಾ ಎಂಬ ಹೆಸರಿನ ಕೆಲವು ಮಾದಕ ಫೋಟೋಗಳನ್ನು ತೆಗೆಸಿಕೊಂಡು ಅವುಗಳನ್ನು ಲೋಧಿಗೆ ರವಾನಿಸಿದಳು. ತನ್ನ ಫೋಟೋಗಳನ್ನು ಕೊಟ್ಟು ಯಾರಾದರೂ ಆಸಕ್ತ ಯುವಕರಿದ್ದರೆ ತನ್ನ ಬಳಿಗೆ ಕಳುಹಿಸು ಎಂದು ಲೋಧಿಗೆ ತಿಳಿಸುತ್ತಾಳೆ. ಕೆಲ ದಿನಗಳ ಬಳಿಕ ಮಾಧವಿಗೆ ಅನಾಮಿಕ ಒಂದು ಖಾಸಗಿ ನಂಬರ್ನಿಂದ ಕರೆ ಬರುತ್ತದೆ. ಬಂದ ಕರೆ ಖಚಿತವಾಗಿ ಬಾಲಕೃಷ್ಣನದೇ ಎಂದು ಮಾಧವಿ ಅನುಮಾನಿಸಿದಳು. ಆ ಒಂದು ಕರೆಗೆ ಉತ್ತರಿಸಿ ಮಾತನಾಡಲು ಶುರು ಮಾಡುತ್ತಾಳೆ. ಆದರೆ ಆತ ಬಾಲಕೃಷ್ಣನೇ ಬೇರೆಯವನೇ ಅಂತ ಗೊತ್ತಾಗಲಿಲ್ಲ. ಲೋಧಿಗೆ ಕೊಟ್ಟ ಆ ಫೋಟೋಗಳನ್ನ ಆ ವ್ಯಕ್ತಿ ನೋಡಿದ್ದ. ಆಕೆಯನ್ನ ಪರೀಕ್ಷೆ ಮಾಡುವ ಸಲುವಾಗಿ ಆಕೆಗೆ ಆತ ಹತ್ತಾರು ಪ್ರಶ್ನೆಗಳನ್ನು ಕೇಳತೊಡಗಿದ. ಹಾಗೆ ಮಾತನಾಡುವ ಹಲವಾರು ಬಾರಿ ಆತ ಅಸಭ್ಯವಾಗಿ ಹಾಗೂ ಅಶ್ಲೀಲವಾಗಿ ಮಾತನಾಡುತ್ತಿದ್ದ. ಮಾಧವಿ ಅದಕ್ಕೆಲ್ಲ ವಿಚಲಿತ ಆಗದೆ ಆತ ಕೇಳುತ್ತಿದ್ದ ಪ್ರಶ್ನೆಗೆ ಸೂಕ್ತ ಉತ್ತರ ಕೊಡುತ್ತಿದ್ದಳು. ಒರಟಾಗಿ ಅಥವಾ ಸಂಸ್ಕಾರಹೀನನಾಗಿ ಮಾತನಾಡಿದರೂ ಆತನಿಗೆ ಬೇಕಾದ ಬಗೆಯಲ್ಲಿ ರಿಪ್ಲೈ ಕೊಡುತ್ತಿದ್ದಳು. ಅವನು ಯಾವ ಸಮಯದಲ್ಲಿ ಕರೆ ಮಾಡಿದರೂ ಆಕೆ ಆತನಿಗೆ ಸುಪ್ರೀತವಾಗುವಂತೆ ಆಕೆ ವ್ಯವಹರಿಸುತ್ತಿದ್ದಳು. ಬಾಲಕೃಷ್ಣ ಈಗ ಮಾಧವಿಯ ಬಲೆಗೆ ಬಿದ್ದಿದ್ದ. ಆತನಿಗೆ ಆಕೆಯ ಮೇಲೆ ಸಂಪೂರ್ಣ ವಿಶ್ವಾಸ ಬಂದಿತ್ತು. ಆಗಲೇ ಆತ ಮೊಟ್ಟ ಮೊದಲ ಸಲ ಆತನ ನಿಜವಾದ ಹೆಸರನ್ನು ತಿಳಿಸಿದ್ದ.
ನನ್ನ ಹೆಸರು ಬಾಲಕೃಷ್ಣ ಅಂತ ತಿಳಿಸಿದಾಗ ಮಾಧವಿಗೆ ಒಂದು ಕ್ಷಣ ಒದಗಿದ್ದ ಟೆನ್ಷನ್ ಮಾಯವಾಗಿ ನಿರಾಳತೆ ಮೂಡುತ್ತೆ. ತಾನು ಇಷ್ಟು ಕಾಲ ಮಾತನಾಡುತ್ತಿದ್ದ ಬಾಲಕೃಷ್ಣನ ಬಳಿಯೇ ಎಂದು ಸಮಾಧಾನ ಆಕೆಯ ಬಳಿ ಇತ್ತು. ಆದರೆ ಇಷ್ಟಕ್ಕೆ ಯಾವುದೇ ಮುಗಿಯುವುದಿಲ್ಲ. ಮಾಧವಿಗೆ ಈಗ ಮಾಡಬೇಕಾದ ಕಾರ್ಯ ಈಗ ಶುರುವಾಗುತ್ತು. ತಕ್ಷಣ ಮಾರನೇ ದಿನ ಬಾಲಕೃಷ್ಣನಿಗೆ ಕಾಲ್ ಮಾಡಿ ನಾನು ನಿನ್ನನ್ನು ಪ್ರೀತಿಸುತ್ತಿದ್ದೇನೆ, ಮದುವೆಯಾಗಲು ಬಯಸುತ್ತೇನೆ, ಇದಕ್ಕೆ ನಿನ್ನ ಒಪ್ಪಿಗೆ ಇದೆಯಾ ಅಂತ ಕೇಳುತ್ತಾಳೆ. ಆಗಲೇ ಮದುವೆಯಾಗಿ ಮಕ್ಕಳ ತಂದೆಯಾಗಿದ್ದ ಬಾಲಕೃಷ್ಣ ಯುವತಿಯೊಬ್ಬಳ ಈ ಬಗೆಯ ಈ ಆಫರ್ ಬಂದಿದೆ, ಸುಮ್ಮನೆ ಬಿಡುತ್ತಾನಾ? ಒಪ್ಪಿಗೆಯನ್ನು ಕೊಟ್ಟು ಸರಿ ಹಾಗಾದರೆ ನೀನು ಮದುವೆ ಗೆಟಪ್ನಲ್ಲಿ ನಾನು ಹೇಳುವ ಸ್ಥಳಕ್ಕೆ ಬಾ, ಒಂದು ಗುಡಿ ಇದೆ, ಆ ಗುಡಿಯಲ್ಲಿ ನಾವಿಬ್ಬರು ಮದುವೆಯಾಗೋಣ. ಅಂತ ಅವನು ಬರ ಎಳೆದ. ಸ್ಥಳದಲ್ಲಿ ಈಗಾಗಲೇ ಮಾಧವಿ ಒಂದು ಟೀಮ್ ಅನ್ನು ರೆಡಿ ಮಾಡಿದ್ದಳು. ಇನ್ನಷ್ಟು ಜನ ಅಲ್ಲಿ ಸಿವಿಲ್ ಡ್ರೆಸ್ನಲ್ಲಿ ಮಾರುವೇಷದಲ್ಲಿದ್ದರು. ಮದುವೆ ಗೆಟಪ್ನಲ್ಲಿ ಅಲ್ಲಿಗೆ ರಾಮಕೃಷ್ಣ ಬಂದಿದ್ದ. ವಧುವಿನ ಸೀರೆ ಧರಿಸಿ ಮಾಧವಿ ಆತನಿಗಾಗಿ ಕಾದಿದ್ದಳು. ಸ್ಥಳಕ್ಕೆ ಬರುವ ಮುಂಚೆಯೇ ಬುಲೆಟ್ ಸಹಿತ ಗನ್ ಅನ್ನು ರೆಡಿ ಮಾಡಿ ಇಟ್ಟುಕೊಂಡ ಮಾಧವಿ ಆತ ಇನ್ನೇನು ತನ್ನಿಂದ ಕೆಲವೇ ಗಜಗಳ ದೂರದಲ್ಲಿ ನಿಂತಿದ್ದಾಗಲೇ ತನ್ನ ಬ್ಯಾಗ್ನಿಂದ ಗನ್ ತೆಗೆದು ಆತನ ತಲೆಗೆ ಗುರಿ ಮಾಡಿ ಪೊಲೀಸ್ ಶೈಲಿಯಲ್ಲಿ ಹ್ಯಾಂಡ್ಸ್ ಆಫ್ ಅಂತ ಮಾತಲ್ಲಿ ಹೇಳಿದಳು. ತನ್ನ ಪ್ರೇಮಿಯ ಪುತ್ಥಳಿ ಎಂದು ತಿಳಿದಿದ್ದ ಹೆಣ್ಣಿನ ಬಾಯಲ್ಲಿ ಈ ಮಾತನ್ನು ತಿಳಿದಿದ್ದರಿಂದ ಬಾಲಕೃಷ್ಣ ನಲುಗಿ ಹೋಗುತ್ತಾನೆ. ಈತನ ಕಣ್ಣುಗಳು ಭಯದಿಂದ ನಡುಗುತ್ತಾ ಸುತ್ತಲೂ ನೋಡುತ್ತಿವೆ. ಸುತ್ತಲೂ ಇದ್ದ ಮಾರುವೇಷದಲ್ಲಿ ಅಧಿಕಾರಿಗಳು ಬಂದು ಆತನ ಬಳಿ ಅವನನ್ನು ಹಿಡಿದು ನೆಲಕ್ಕೆ ಕೆಡವುತ್ತಾರೆ. ಅಷ್ಟೆಲ್ಲ ರಾಜ್ಯಗಳ ಇಲಾಖೆಗಳಿಗೆ ಯಾಮಾರಿಸಿ ಓಡಾಡಿಕೊಂಡಿದ್ದ ಬಾಲಕೃಷ್ಣ ಹೆಣ್ಣಿನ ತಂತ್ರಕ್ಕೆ ದ್ರೌಪದಿಯ ಕೈಗೆ ಸಿಕ್ಕ ಕೀಚಕನಂತೆ ಸಿಕ್ಕಿಬಿದ್ದಿದ್ದ. ಅವನ ಕೈಗಳಿಗೆ ಬೇಡಿಗಳನ್ನು ತೊಡಿಸಿ ಅರೆಸ್ಟ್ ಮಾಡಲಾಯಿತು. ಯಾರೂ ಕೂಡ ಮುಂದೆ ಬರದೆ ಹಿಂದೆ ಉಳಿದಿದ್ದ ಈ ಕೇಸ್ ಮಾಧವಿಯ ಚುರುಕುತನದಿಂದ ಸಾಲ್ವ್ ಆಗಿತ್ತು. ಈ ಯಶಸ್ಸಿಗೆ ಆಕೆಗೆ ಅನೇಕ ಬಿರುದುಗಳು ದೊರಕಿದವು, ಸನ್ಮಾನಗಳು ನಡೆದವು. ತನ್ನನ್ನೇ ಪಣವಾಗಿಟ್ಟು ಮಾಧವಿ ಕುಖ್ಯಾತನೊಬ್ಬನನ್ನು ಏಕಾಂಗಿಯಾಗಿ ಹಿಡಿದಳು. ಇಡೀ ಮಧ್ಯಪ್ರದೇಶದವರು ಆಕೆಗೆ ಸಲ್ಯೂಟ್ ಅನ್ನು ಹೊಡೆದರು. ಈ ಒಂದು ಸುದ್ದಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ದೇಶಾದ್ಯಂತ ಮಾಧ್ಯಮಗಳಲ್ಲಿ ರಾರಾಜಿಸುತ್ತಿದ್ದವು. ಮಧ್ಯಪ್ರದೇಶದ ಸಾಮಾನ್ಯ ಗ್ರಾಮವೊಂದರಲ್ಲಿ ಸಾಧಾರಣ ರೈತ ಕುಟುಂಬದಲ್ಲಿ ಬೆಳೆದ ಈ ಮಾಧವಿ ಅಗ್ನಿಹೋತ್ರಿ. ಕಷ್ಟಪಟ್ಟು ಹಾಗೂ ಸಮಾಜದ ಧಿಕ್ಕಾರದ ನಡುವೆ ಕೂಡ ಮೇಲೆ ಬಂದ ಮಾಧವಿ ಇಲಾಖೆಯಲ್ಲಿ ತನ್ನ ಧೈರ್ಯ ಸಾಹಸಕ್ಕೆ ಹೆಸರಾದಂತ ಅಧಿಕಾರಿಣಿ. ಇವಳ ಸಾಹಸಗಾಥೆಯ ಭಾರತೀಯ ಯುವತಿಯರಿಗೆ ಮಾದರಿಯಾಗಿ ನಿಲ್ಲುತ್ತದೆ.